ಎಲ್ಲರಿಗೂ ನಮಸ್ಕಾರ. My creative YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಲ್ದಿ ತಯಾರಾಗುವ ಬಟಾಟಿ ಪಲ್ಯ ಹೋಟೆಲ್ ಶೈಲಿಯಲ್ಲಿ ನಾನು ನಿಮಗೆ ತೋರಿಸಿಕೊಡುತ್ತಿದ್ದೇನೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಉದ್ದನೆ ಹೆರಚಿರುವ ಈರುಳ್ಳಿ, 2 ಮೆಣಸಿನಕಾಯಿ, ಕೊತ್ತಂಬರಿ, ನಿಂಬೆಕಾಯಿ, ಗರಂ ಮಸಾಲ. ಗರಂ ಮಸಾಲ ಇಲ್ಲಿಕ್ಕದನ್ನು ನಡೆಯುತ್ತದೆ. ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಎಣ್ಣೆ ಮತ್ತು ಬಟಾಟಿ ನಾನು ಮೊದಲಿಗೆ ಕುದಿಸ್ಕೊಂಡು ಇಟ್ಕೊಂಡಿದ್ದೇನೆ ಸಣ್ಣ ಸಣ್ಣ ಮಾಡಿ. ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಮತ್ತು ಒಂದು ಸ್ವಲ್ಪ ಅರಿಶಿನ. ಈಗ ನಾನು ಇಲ್ಲಿ ಎಣ್ಣೆ ಕಾಯಲು ಇಟ್ಟಿದ್ದೇನೆ. ಎಣ್ಣೆ ಕಾಯಲು ಇಟ್ಟಿದ್ದೇನೆ ಅಲ್ವಾ? ಈಗ ಅದರೊಳಗೆ ನಾನೀಗ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ಈಗ ನಾನು ಸಾಸಿವೆಯನ್ನು ಹಾಕಿಕೊಳ್ತಿದ್ದೇನೆ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡಿದ್ದೀನಿ ನಾನು. ಇದು ಚಟ ಚಟ ಅನ್ನುತ್ತನ. ಇದು ದೋಸೆ ಕೂಡ ತುಂಬ ಚೆನ್ನಾಗಾಗಿರ್ತದೆ. ನಮ್ಮ ಮಮ್ಮಿಗೆ ನನ್ನ ಕೈಯಲ್ಲಿ ಮಾಡುವ ಅಡುಗೆ ಬಹಳ ಇಷ್ಟ. ಅದಕ್ಕಾಗಿ ನಾನು ಇವತ್ತು ಬಟಾಟೆ ಪಲ್ಯ ಮಾಡಾಕತ್ತಿದ್ದೀನಿ ನೋಡಿ. ಈಗ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತಿದ್ದೀನಿ. ಒಂದು ಸ್ವಲ್ಪ ಇವು ಚಟ್ಟ ಚಟ ಅನ್ನಕತ್ತಿದ್ದಾವೆ ಅಲ್ವಾ? ಈಗ ನಾವು ಹೀಗೆ ಆಗಾನ ನಾವು ಒಂದು ಸ್ವಲ್ಪ ಕಡಲೆಬೇಳೆ ಹಾಕೋಣ. ಆದ ತಕ್ಷಣ ಅದಾದಮೇಲೆ ಈಗ ಉದ್ದಿನ ಬೇಳೆ ಹಾಕೋಣ. ಈಗ ಸ್ಲೋ ಮಾಡಿ ಇವು ಚಟ ಚಟ ಅಂತ ಸಿಡಿಯುತ್ತವೆ. ಇವುಗಳನ್ನು ನಾವು ಕೆಂಪಾಗೋ ತನಕ ಹುರಿಯಬೇಕು ನೋಡಿ. ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಏಕೆಂದರೆ ಇಲ್ಲಿ ಎಣ್ಣೆ ಸಿಡಿಯುವ ಬಹಳಷ್ಟು ಸಂಭವ ಇರುತ್ತದೆ. ನನಗೆ ಸಿಡಿತು ಒಂದು ಸ್ವಲ್ಪ ಕೈಗೆ ನೋಡಿ. ಈಗ ನಾನು ಇದನ್ನು ಒಂದು ಸ್ವಲ್ಪ ಜೋರಿಟ್ಟು ಕೈ ಆಡಿಸಿ ಮೆಣಸಿನಕಾಯಿಗಳನ್ನು ಹಾಕ್ತಿದ್ದೇನೆ. ಈಗ ಸ್ಲೋ ಇಟ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಈಗ ನಾನು ಮೆಣಸಿನಕಾಯಿಗಳನ್ನು ಹಾಕ್ತಿದ್ದೇನೆ. ಅದು ಒಂದು ಸ್ವಲ್ಪ ಇದಾದ ಮೇಲೆ ಆಯ್ತಲ್ವಾ? ಈಗ ನಾನು ಈರುಳ್ಳಿ ಹಾಕ್ತಿದ್ದೀನಿ. ಇದನ್ನು ಉದ್ದವಾಗಿ ಹೆಚ್ಕೊರಿ, ಯಾಕೆಂದರೆ ಚೆನ್ನಾಗಿ ಕಾಣಿಸುತ್ತದೆ ಅಲ್ವಾ, ಅದಕ್ಕಾಗಿ. ನಾನು ಈಗ ಸ್ವಲ್ಪ ಹೈ ಫ್ಲೇಮ್ನಲ್ಲಿಟ್ಟು, ಹೈ ಅಲ್ಲ, ಅಷ್ಟಕ್ಕೊಂದೇನು ಹೈ ಇಲ್ಲ, ಮೀಡಿಯಮ್ ಇಟ್ಟಿದ್ದೀನಿ. ಮೀಡಿಯಮ್ಗಿಂತ ಸ್ವಲ್ಪ ಹೆಚ್ಚಾಗಿ ಮೀಡಿಯಮ್ ಇಡ್ತೇನೆ. ಮತ್ತು ಈಗ ನೋಡಿ, ಈರುಳ್ಳಿಯನ್ನು ನಾನು ಹಾಕ್ತಿದ್ದೀನಿ. ನಾನು ಒಂದು ಸ್ವಲ್ಪ ಜಲ್ಲಿ ಹಾಕಿದೆ. ಏಕಾಗ್ತದೆ ಅಂದರೆ ಹಾಗೆ ಒಮ್ಮೆ ಇದು ಆಗ್ತದೆ ಅಲ್ವಾ, ಹಾಗೆ ಹಾಕಲಿಲ್ಲ. ಓಕೆನಾ? ಈಗ ನಾನು ಇದನ್ನು ಫ್ರೈ ಮಾಡ್ಕೊತೀನಿ. ರೆಡ್ ಆಗೋ ಥರ ನಾನೀಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತೀನಿ. ಈಗ ನಾನು ಇಷ್ಟು ಹುರ್ಕೊರಿ, ಅದೆಲ್ಲ ನೀರು ತಂದು ಬಿಟ್ಟಾದ್ಮೇಲೆ ಹೀಗೆ ಆಗಬೇಕು ನೋಡಿ. ಅರ್ಧ ಕೆಂಪಾಗಿರ್ತದೆ, ಅರ್ಧ ಹೀಗೆ ಇರ್ತದೆ ಅಲ್ವಾ. ಆವಾಗ ನೀವೇನು ಮಾಡಿ, ಒಂದು ಸ್ವಲ್ಪ ಉಪ್ಪನ್ನು ಹಾಕಿ ನೋಡಿ, ಇಷ್ಟು ಉಪ್ಪನ್ನು ಹಾಕಿ, ಇಷ್ಟು ಉಪ್ಪನ್ನು ಹಾಕಿ, ಹಾಕಿದಾದ ಮೇಲೆ ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕಕತ್ತಿದ್ದೀನಿ, ಸುಹಾನ ಹಾಕಿ ಚೆನ್ನಾಗಿ ಇವುಗಳನ್ನು ಮಿಕ್ಸ್ ಮಾಡ್ತೀನಿ. ಈಗ ಘಮ್ಮ ತನಕತ್ತಿದೆ ಅದು ಮನೆಯಲ್ಲಿ. ಈಗ ಇದರ ಒಳಗೆ ನಾನು ಅರಿಶಿನ ಹಾಕ್ತಿದ್ದೀನಿ. ಇಷ್ಟು ಅರಿಶಿನ ಹಾಕ್ತಿದ್ದೀನಿ. ಈಗ ಇದನ್ನು ಕಲಸೋಣ. Mix mix mix. ಇದು ಹೀಗೆ ಆದ ಮೇಲೆ ಈಗ ನಾನು ಒಂದು ಸ್ವಲ್ಪ ರುಚಿಗೆ ಒಂದು ಸ್ವಲ್ಪ ಸಕ್ಕರೆನೇ ಆ್ಯಡ್ ಮಾಡ್ತೀನಿ. ನೋಡಿ, ಇಷ್ಟೇ ಸಕ್ಕರೆ ಹಾಕಿ. ನಮಗೆ ಒಂದು ಸಲ ಹಾಕೋಕ್ಕೆ ಯಾವುದೂ ರೂಢಿ ಇಲ್ಲ, ಅದಕ್ಕಾಗಿ ಎರಡು ಸಲ ಹಾಕಿದ್ದೀನಿ. ಇದು ದೋಸೆ ಕೂಡ ತಿನ್ನಲು ಬಹಳ ಚೆನ್ನಾಗಾಗುತ್ತದೆ. ಆದ ಮೇಲೆ ಈಗ ನಾನು ಬಟಾಟಿಗಳನ್ನು ಇದು ಮಾಡಿಕೊಂಡಿಟ್ಟಿದ್ದೀನಲ್ವ, ಹೀಗೆ ಅದನ್ನು ಈಗ ಇದರೊಳಗೆ ಸುರಿಯುತ್ತೇನೆ, ಸುರಿಯುತ್ತೇನೆ, ಹಾಕುತ್ತೇನೆ. ಇದು ಹೀಗೆ ಯಾಕೆ ನಾನು ಇದು ಮಾಡಿ ಇಟ್ಟಿದ್ದೀನಿ ಅಂತಂತಂದರೆ, ನಾವು ಅವಾಗ ಎರಡನೇ ಸಲಕ್ಕೆ ಕುದಿಸಿದಾದ ಮೇಲೆ ಮಾಡ್ಕೊಳ್ಳೋಕ್ಕೆ ಬ್ಯಾಡ್ ಅನ್ನಿಸುತ್ತದೆ. ಅದಕ್ಕಾಗಿ ನಾನು ಹೀಗೆ ಹೀಗೆ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇದು ಈಗ ಮೀಡಿಯಮ್ ಫ್ಲೇಮ್ನಲ್ಲೂ ಇಟ್ಟಿರ್ಬೋದು, ಸೊ ಮೀಡಿಯಮ್ ಫ್ಲೇಮ್ನಲ್ಲಿ ಇಡಿ, ಈಗೀಗ ಲೋ ಫ್ಲೇಮ್ನಲ್ಲಿನೂ ಇಡಿ. ಇವೆರಡು ಹೈ ಫ್ಲೇಮ್ನಲ್ಲಿ ಇಡಬೇಡಿ, ಏಕೆಂತ ಹೊತ್ತುತ್ತದೆ.
ಈಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ನಾವು ಈಗ ಸ್ಲೋಲಿ ಇದನ್ನು ಮಾಡಬೇಕು. ಏಕಂತಂದರೆ ಕಿತ್ತದು ಹೀಗೆ ಮ್ಯಾಶ್ ಆಗಿಬಿಡುತ್ತದೆ ಅಲ್ವಾ, ಅದಕ್ಕಾಗಿ. ನನಗೆ ಬಟಾಟಿ ಪಲ್ಯ ಅಂದರೆ ಭಾಳ ಇಷ್ಟ. ಎಲ್ಲದು ಕೂಡ ಬಟಾಟಿ ಪಲ್ಯ ಇದ್ದದೆ ಅಂತಂದರೆ ಮುಗಿದೋಯ್ತು. ನಾನು ಚಪಾತಿ ಕೂಡ ಬಟಾಟಿ ಪಲ್ಯ ತಿಂತೇನೆ, ಅನ್ನದ ಕೂಡ ಬಟಾಟಿ ಪಲ್ಯ ತಿನ್ನಿಸ್ತೇನೆ. ಅಷ್ಟಿಷ್ಟ ನನಗೆ ಬಟಾಟಿ ಪಲ್ಯ ಅಂದರೆ. ಚೆನ್ನಾಗಿ ಇದನ್ನು ಮಾಡಿಕೊಂಡು ಈಗ ನಾನು ಒಂದೇ ಕಡೆ ಇಟ್ಟು ತಲೆಯಿಂದ ಉಳಿಬಾರ್ದಲ್ವ, ಅದಕ್ಕಾಗಿ ಮೇಲೆ ಗಾರ್ನಿಷಿಂಗ್ ಆಗಿ ಒಂದು ಸ್ವಲ್ಪ ಇದನ್ನು ಕೊತ್ತಂಬರಿಯನ್ನು ಹಾಕ್ತೀನಿ ಗಾರ್ನಿಷಿಂಗ್ ಆಗಿ. ಕೈಯಲ್ಲಿ ಈಗ ನಾನು ಕೊತ್ತಂಬರಿಯನ್ನು ಹಾಕಿದ್ದೇನಲ್ವಾ, ಈಗ ಅದರ ಮೇಲೇ ಈಗ
ಇದು ಹಾಕು.
ಈಗ ನಾನು ಲೆಮನನ್ನು ಹಾಕ್ತಿದ್ದೇನೆ. ಲೆಮನ್ ಹಾಕೋದ್ರಿಂದ ಒಂದು ಸ್ವಲ್ಪ ಹುಳಿ ಹುಳಿ ರುಚಿ ರುಚಿ, ಹುಳಿ ಹುಳಿ ರುಚಿ ರುಚಿ ಎಂತಹ.
ಅದನ್ನೇ ಮಾಡಿದ್ದೆ ಕಟ್ತೀನಿ. ಈಗ ಹೆಂಗೆ ಹೋಗೋದು ನಂಗೆ ಗೊತ್ತ ಸತ್ಯ ಆಗಲ್ಲ ಮೇಡಮ್.
ಏ ವಾ, ಅಟ್ಟು ಗೊತ್ತಾಗಲ್ಲ. ನಮಸ್ಕಾರ, ನಾನು ನಿಮ್ಮ ಕಾವ್ಯ, ಮೈ ಕ್ರಿಯೇಟಿವ್ ಯೂಟ್ಯೂಬ್.
ಕಾವ್ಯ ಅನ್ಬಾರ್ದು ಸೋಚ.
ಎಲ್ಲರಿಗೂ ನಮಸ್ಕಾರ. ಮೈ ಕ್ರಿಯೇಟಿವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಲ್ದಿ ರೆಡಿಯಾಗುವ ಹೋಟೆಲ್ ಶೈಲಿಯಲ್ಲಿ ಬಟಾಟೆ ಪಲ್ಯವನ್ನು ನಾನು ನಿಮಗೆ ಮಾಡಿ ತೋರಿಸುತ್ತಿದ್ದೇನೆ. ಬನ್ನಿ, ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಿಮಗೆ ತೋರಿಸುತ್ತೇನೆ. ಉದ್ದನೆ ಹೆಲ್ಚಿರುವ ಈರುಳ್ಳಿ, 2 ಮೆಣಸಿನಕಾಯಿ, ಕೊತ್ತಂಬರಿ, ಲೆಮನ್, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಮತ್ತು ತೊಗರಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಅರಿಶಿನ. ಮೇನ್ ಇಂಗ್ರೀಡಿಯೆಂಟ್ ಆಫ್ the ಬಟಾಟಿ, ಇಂಗ್ಲೀಷ್ನಲ್ಲಿ ಪೊಟ್ಯಾಟೊ ಅನ್ನುತ್ತಾರೆ. ಇದನ್ನು ನಾವು ಈಗ ಮೊದಲು ಸ್ಮ್ಯಾಶ್ ಮಾಡ್ಕೋಣ ಬನ್ನಿ. ಕೆಳಗೆ ಹಿಡ್ಕೋದು.
ನಿನ್ನ ಮುಖ ಬರ್ಬೇಕ ಬೇಡ, ನಾನು ನೋಡ್ತೀನಿ, ನನಗೆ ಗೊತ್ತಿಲ್ಲ.
ಇದು ಅರ್ಧ ಪಾಟು ಬರಬೇಕು.
ಮತ್ತಿದು ಬಾತ್ ನೋಡ ಹೇಳಕ್.
ಬೇಯ್ಸಾಕತ್ತೈತ್ಕೋ, ಬೇಯ್ಸೋ ಟೈಮಿಗೆ ಇಲ್ಲಿ ಪಾಸ್ ಅಂತ ಆಪ್ಷನ್ ಇರ್ತಲ್ಲ, ಇದು ಆನ್ ಮಾಡ್ಬೋದು ಹಿಂಗೆ. ನಮಸ್ಕಾರ, ನಾನು ನಿಮ್ಮ ಕಾವ್ಯ, ಮೈ ಕ್ರಿಯೇಟಿವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವು ಇಂದು ಫಟಾಫಟ್ ಆಗುವ ಹೋಟೆಲ್ ಶೈಲಿಯಲ್ಲಿರುವ ಬಟಾಟಿ ಪಲ್ಯವನ್ನು ನಿಮಗೆ ತೋರಿಸಿಕೊಡುತ್ತಿದ್ದೇನೆ. ಬನ್ನಿ, ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಿಮಗೆ ತೋರಿಸುತ್ತೇನೆ. ಉದ್ದಾಗೆ ಹೋಳಿರುವ ಈರುಳ್ಳಿ, ಹಸಿಮೆಣಸಿನಕಾಯಿ ಸಣ್ಣ ಸಣ್ಣ ಎರಡು ಹುಳ್ಕೊಂಡಿದ್ದೀನಿ. ಅದಾದಮೇಲೆ ಕೊತ್ತಂಬರಿ, ಅದಾದಮೇಲೆ ಒಂದು ಲೆಮನ್, ಅದಾದಮೇಲೆ ಗರಂ ಮಸಾಲ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸ್ವಿ, ಅರಿಶಿನ, ಇಷ್ಟೆಲ್ಲ ಸಾಮಾನು. ಮತ್ತೆ ಇನ್ನೊಂದು ಈಗ ಎಲ್ಲರಿಗೂ ನಮಸ್ಕಾರ, ಮೈ ಕ್ರಿಯೇಟಿವಿಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಂದು ನಿಮಗೆ ಹೋಟೆಲ್ ಶೈಲಿಯಲ್ಲಿ ಬಟಾಟೆ ಪಲ್ಯವನ್ನು ಮಾಡುವ ವಿಧಾನವನ್ನು ತೋರಿಸಿಕೊಡುತ್ತಿದ್ದೇನೆ.